ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ನಿಮಗೆ ಗೊತ್ತಿರುವ ಹಾಗೇನೆ ಮೊನ್ನೆ ಸಂಜೆಗೆ ಭಾರತವು M I R V, ಇಡೀ ಜಗತ್ತಿನಲ್ಲಿ ಇದನ್ನ ಮಿಸೈಲ್ಗಳ ಎಲ್ಲಕ್ಕಿಂತ ಡೇಂಜರಸ್ ಟೆಕ್ನಾಲಜಿ ಅಂತ ಹೇಳಲಾಗ್ತದೆ, ಅದರ ಒಂದು ಟೆಸ್ಟ್ ಅನ್ನ ಮಾಡಿದರು. ನಿನ್ನೆ ಸಂಜೆನೆ ನಿಮಗೆ ಇದರ ಬಗ್ಗೆ ಇರುವ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೆ. ಹಾಗೂ ಅದೇ ವಿಡಿಯೋದಲ್ಲಿ ನಿಮಗೆ ನಾಳೆಗೆ ನೀವು ತಯಾರಿರಿ, ಜಗತ್ತಿನಲ್ಲಿರುವಂಥ ಬಹಳಷ್ಟು ವರ್ಲ್ಡ್ ಮೀಡಿಯಾಗಳು, ನ್ಯೂಸ್ ಚಾನೆಲ್ಗಳು ಏನಿವೆ ಎಲ್ಲವುಗಳು ಇದನ್ನು ಕವರ್ ಮಾಡ್ತವೆ ಅಂತ ನಾನು ನಿಮ್ಗೆ ಹೇಳಿದ್ದೆ. ಹಾಗೂ ಇದರ ಬಗ್ಗೆ ಪೂರ್ತಿ ಜಗತ್ತಿನ ರಿಯಾಕ್ಷನ್ ಬರುವುದು ಖಚಿತವಾಗಿದೆ ಅಂತ, ಈ ರೀತಿ ಆಗ್ತದೆ ಅನ್ನೋದು ನಮಗೆ ಗೊತ್ತಿತ್ತು. ಹಾಗೇನೆ ಬಹಳ ವಿಭಿನ್ನವಾಗಿರುವಂತಹ ರಿಯಾಕ್ಷನ್ ಈಗ ಬಂದಿದೆ. ಅದು ಏನನ್ನೋದನ್ನ ಒಂದು ಲೈನಲ್ಲಿ ನೀವು ತಿಳ್ಕೊಬೇಕು ಅಂದಾಗ ಕೇವಲ ಇದನ್ನ ತಿಳ್ಕೊಳ್ಳಿ. ಈ ಟೆಸ್ಟಿಂದ ಚೀನಾದಿಂದ ಹಿಡಿದು ಯುರೋಪ್ನವರೆಗೂ ಬೆಂಕಿ ಹಚ್ಚಿದಂಗಾಗಿದೆ. ಅದು ಹೇಗೆ ಅನ್ನೋದನ್ನ ಬನ್ನಿ ಗೆಳೆಯರೆ, ನಾನು ನಿಮಗೆ ತೋರಿಸ್ತೇನೆ. ಮೊಟ್ಟ ಮೊದಲಿಗೆ ಚೀನಾದಿಂದ ಪ್ರಾರಂಭ ಮಾಡೋಣ. ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರಬಹುದು, ಚೀನಾದ ಮೀಡಿಯಾದಲ್ಲಿ ಇದರ ಬಗ್ಗೆ ಬಹಳಷ್ಟು ಕೋಲಾಹಲ ಸೃಷ್ಟಿಸಿದೆ. ಚೀನಾದ ಮೀಡಿಯಾಗಳು ಏನ್ ಹೇಳ್ತಾ ಇವೆ ಅಂದ್ರೆ, ಭಾರತವು ಈ M I R V missile test ಮಾಡಿದ್ರಿಂದ ಪೂರ್ತಿ ರೀಸನ್ ಅಲ್ಲಿ ಇದು ಇನ್ಸ್ಟೆಬಿಲಿಟಿ ಹೆಚ್ಚು ಮಾಡಲಿದೆ ಹಾಗೂ ಜೊತೆಗೆ ಭಾರತದ ಬಹಳಷ್ಟು ಭಯಾನಕ ಹೆಜ್ಜೆ ಇದಾಗಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಬಹಳಷ್ಟು ಟೀಕೆಗಳು ಚೀನಾದಲ್ಲಿ ಆಗ್ತಾ ಇದೆ. ಇಷ್ಟೇ ಅಲ್ಲದೆ ಚೀನಾದ ಒಂದು ಗೂಢಾಚಾರಿ ಶಿಪ್ಪು ಕೂಡ ಈ ಸಮಯದಲ್ಲಿ ಮಾಲ್ಡೀವ್ಸ್ನ ಒಳಗೆ ಇದೆ. ಕೆಲವು ದಿನಗಳ ಹಿಂದೆನೆ ಚೀನಾವು ಇದನ್ನ ಕಳಿಸಿತ್ತು. ಚೀನಾವು ಈ ರಿಸರ್ಚ್ ಶಿಪ್ ಅನ್ನ ಯಾಕೆ ಕಳಿಸಿದ್ರು ಅನ್ನೋದು ಇದರಿಂದ ನೀವು ತಿಳ್ಕೊಂಡಿರಬಹುದು. ಸೊ ಇದಂತೂ ಚೀನಾದ ವಿಷಯವಾಯಿತು. ಆದ್ರೆ ಚೀನಾಗಿಂತ ಹೆಚ್ಚು ಸ್ಟ್ರಾಂಗ್ ರಿಯಾಕ್ಷನ್ ಅಮೆರಿಕಾದಿಂದ ಬರ್ತಾ ಇದೆ. ಮೊಟ್ಟ ಮೊದಲಿಗೆ ಸ್ಕ್ರೀನ್ ಮೇಲೆ ನೀವು ಇದನ್ನ ನೋಡಿ. ಫೆಡರೇಷನ್ ಆಫ್ ಅಮೆರಿಕನ್ ಸೈಂಟಿಸ್ಟ್ ಅವರು ಇದರ ಬಗ್ಗೆ ಒಂದು ರಿಪೋರ್ಟ್ಸ್ ಪ್ರಿಂಟ್ ಮಾಡಿದ್ದಾರೆ. ಅದರಲ್ಲಿ ಏನ್ ಹೇಳಲಾಗುತ್ತಿದೆ ಅಂದ್ರೆ, ಭಾರತವು ಇತ್ತೀಚೆಗೆ M I R V missile technology test ಮಾಡಿರುವಂತದ್ದು ಇದೊಂದು ಎಮರ್ಜಿಂಗ್ ನ್ಯೂಕ್ಲಿಯರ್ ಆರ್ಮ್ ರೇಸ್ನ ಒಂದು ಸೈನ್ ಆಗಿದೆ. ಅಂದ್ರೆ ಭಾರತದ ಈ ಟೆಸ್ಟ್ ಪೂರ್ತಿ ಜಗತ್ತಿನಲ್ಲಿ ಒಂದು ನ್ಯೂಕ್ಲಿಯರ್ ಆಯುಧಗಳ ರೇಸನ್ನ ಮತ್ತೊಮ್ಮೆ ಶುರು ಮಾಡುತ್ತದೆ. ಆದಾಗ್ಯೂ ಈಗಿಂದ ಕೆಲವು ತಿಂಗಳ ಹಿಂದೆ ಅಮೆರಿಕವು ಮಿನಿಟ್ ಮ್ಯಾನ್ ಅನ್ನೋ ಹೆಸರಿನ ಪರಮಾಣು ಮಿಸೈಲ್ ಅನ್ನ ಟೆಸ್ಟ್ ಮಾಡಿತ್ತು. ಹಾಗೂ ಆ ಒಂದು ಟೆಸ್ಟ್ಗೆ ಅಮೆರಿಕ ಮೀಡಿಯಾ ಮತ್ತು ಅಮೆರಿಕದ ಸಂಸ್ಥೆಗಳು ಅವುಗಳನ್ನ ಸುರಕ್ಷಾ ಕಾರಣಗಳಿಂದ ಮಾಡಿರುವಂತಹ ಟೆಸ್ಟ್ ಆಗಿದೆ ಅಂತ ಹೇಳಿದರು. ಆದರೆ ಯಾವಾಗ ಭಾರತವು ಇಂತಹದೇ ಟೆಸ್ಟ್ ಅನ್ನು ಮಾಡಿದಾಗ ಆಗ ಅಚಾನಕ್ಕಾಗಿ ಇವರು ನ್ಯೂಕ್ಲಿಯರ್ ರೇಸ್ ಶುರು ಮಾಡುವ ಟೆಸ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಷ್ಟೇ ಅಲ್ಲದೆ ಅಮೆರಿಕದ ವಿಜ್ಞಾನಿಗಳು ಏನಿದ್ದಾರೆ, ಸ್ಕ್ರೀನ್ ಮೇಲೆ ನೀವು ನೋಡಿ, ಅಮೆರಿಕದ ವಿಜ್ಞಾನಿಗಳು ಕೂಡ ಇದರ ಬಗ್ಗೆ ಓಪನ್ ಆಗಿ ಟೀಕೆ ಮಾಡ್ತಿದ್ದಾರೆ. ಆಕ್ಚುಲಿ ಅಮೆರಿಕದ ಪ್ರತಿಷ್ಠಿತ ವಿಜ್ಞಾನಿಯೊಬ್ಬರು ಈ ಟೆಸ್ಟ್ನ ಬಗ್ಗೆ ಭಾರತದ ಬಹಳ ಟೀಕೆಯನ್ನ ಮಾಡಿದ್ದಾರೆ. ಹಾಗೂ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಇದರಿಂದಾಗಿ ಜಗತ್ತಿನಲ್ಲಿ ಒಂದು ನ್ಯೂಕ್ಲಿಯರ್ ಯುದ್ಧದ ರಿಸ್ಕ್ ಹೆಚ್ಚಾಗ್ತದೆ. ವಿಶೇಷವಾಗಿ ನ್ಯೂಕ್ಲಿಯರ್ ಆಯುಧ ಇಟ್ಟುಕೊಳ್ಳುವಂತಹ ಪಾಕಿಸ್ತಾನದಂತಹ ದೇಶಗಳು ನಿಮ್ಮ ನೆರೆಯಲ್ಲಿದ್ದಾಗ.
ಈ ರೀತಿಯ ಟೆಸ್ಟ್ ಅವರ ಮೇಲೆ ಹೆಚ್ಚು ಒತ್ತಡವನ್ನು ಉಂಟು ಮಾಡಬಹುದು ಹಾಗೂ ಪಾಕಿಸ್ತಾನವು ಈಗ ತನ್ನ ನ್ಯೂಕ್ಲಿಯರ್ ವೆಪನ್ಗಳ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡುವುದಕ್ಕೆ ಶುರು ಮಾಡಬಹುದು. ಇದನ್ನು ಹೊರತು ಅವರು ಅಮೆರಿಕದ ಬಗ್ಗೆನೂ ಕೂಡ ಟೀಕೆ ಮಾಡಿದ್ದಾರೆ. ಅಮೆರಿಕವು ರಷ್ಯಾ ಜೊತೆ ಕೂಡಿಕೊಂಡು M I R V ಟೆಕ್ನಾಲಜಿಯ ಮೇಲೆ ಬ್ಯಾನ್ ಹಾಕಿದ ನಂತರವೂ ಭಾರತವು ಇದರ ಒಂದು ಟೆಸ್ಟ್ ಮಾಡಿದೆ. ಇಂಥದ್ರಲ್ಲಿ ಇದು ಅಮೆರಿಕ ಹಾಗೂ ರಷ್ಯಾದವರಿಗೆ M I R V ಟೆಕ್ನಾಲಜಿಯನ್ನು ಡೆವಲಪ್ ಮಾಡುವುದಕ್ಕಾಗಿ ಭಾರತದಂಥ ದೇಶಗಳಿಗೆ ತಡೆಯೋಕೆ ಆಗಲಿಲ್ಲ. ಇದೊಂದು ದೊಡ್ಡ ಫೇಲ್ಯೂರ್ ಆಗಿದೆ ಅಂತ ಹೇಳಿದ್ದಾರೆ. ಇದನ್ನು ಹೊರತು ಪಾಶ್ಚಿಮಾತ್ಯ ದೇಶದ ಮೀಡಿಯಾಗಳ ಇದರ ಬಗ್ಗೆ ಯಾವುದೇ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ಹೆಚ್ಚಾಗಿ ಅವರು ಈ ರೀತಿಯ ಆಯುಧ ಜಗತ್ತಿನಲ್ಲಿ ಎಲ್ಲಾದರೂ ಆರ್ಮ್ ರೇಸನ್ನು ಹೆಚ್ಚಿಸಬಹುದು ಅಂತ ಅಂದ್ಕೊಳ್ತಾ ಇದ್ದಾರೆ. ಅಂದರೆ ಚೀನಾಯಿಂದ ಹಿಡಿದು ಪಾಶ್ಚಿಮಾತ್ಯ ದೇಶದವರಿಗೂ ಬೆಂಕಿ ಹಚ್ಚಿದಂಗಾಗಿದೆ ಹಾಗೂ ಬೆಂಕಿ ಹತ್ತಲೇಬೇಕು. ಯಾಕಂದ್ರೆ ಈ M I R V ಯಾವುದೇ ಅಂತ ಸಾಧಾರಣ ಟೆಕ್ನಾಲಜಿ ಅಲ್ಲ, ಇದಂತೂ ಒಂದು ಎಲಿಟ್ ಟೆಕ್ನಾಲಜಿ ಆಗಿದೆ. ಅಂದರೆ ಈಗಿಂದ ಮೊದಲು ಕೆಲವೇ ದೇಶಗಳ ಹತ್ತಿರ ಅಷ್ಟೇ ಇವುಗಳು ಇದ್ದವು. ಅಂದರೆ ಅಮೆರಿಕ, ರಷ್ಯಾ, ಫ್ರಾನ್ಸ್, ಬ್ರಿಟನ್ ಹಾಗೂ ಚೀನಾ. ಇವರ ನಂತರ ಭಾರತವು ಈಗ ಈ ಲೆವೆಲಲ್ಲಿ ಟೆಕ್ನಾಲಜಿ ಹೊಂದಿರುವಂಥ ಆರನೇ ದೇಶವಾಗಿದೆ. ಹಾಗೂ ನಾನು ಪಾಶ್ಚಿಮಾತ್ಯ ದೇಶದ ಮೀಡಿಯಾಗಳು ಈ ಒಂದು ವಿಷಯದ ಬಗ್ಗೆ ಮತ್ತಷ್ಟು ತಮ್ಮ ಅಳಲು ತೋರಿಸಲಿ ಅಂತ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಎಷ್ಟೊತ್ತು ಅದು ಅಳುತ್ತದೆ ಅಷ್ಟು ಜಗತ್ತಿನಾದ್ಯಂತ ಇದರ ಒಂದು ಪ್ರಚಾರವಾಗ್ತದೆ. ಭಾರತದ ಸೇನೆ ಅಷ್ಟು ಶಕ್ತಿಶಾಲಿ ಇಲ್ಲ, ಭಾರತ ಹತ್ತಿರ ಎಲಿಟ್ ಆಯುಧಗಳು ಇಲ್ಲ ಅಂತ ಈ ಜನರು ಏನು ಅಂದ್ಕೊಳ್ತಾ ಇದ್ರು ಅಂಥವರಿಗೆ ಭಾರತವು ಈಗ ಯಾವ ಲೆವೆಲಲ್ಲಿ ತಲುಪಿದೆ ಅನ್ನೋದು ಗೊತ್ತಾಗಲಿದೆ. ಆದಾಗ್ಯೂ ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.